ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಮಹಾಬಲೇಶ್ವರ ಟೆಂಪಲಲ್ಲಿ ದಿನಾಂಕ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ದಿನದಂದು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಬಂದಿದ್ದರು ಅದಿನ ಮಹಾಬಾಬಲೇಶ್ವರ ಟೆಂಪಲ್ನ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಸಾರ್ವಜನಿಕರಿಗೆ ಮತ್ತು ಸ್ಥಳೀಯರಿಗೆ ಒಂದು ಅವಕಾಶ ಮಾಡಿಕೊಡ್ಲಾಗಿತ್ತು ಎಲ್ಲ ಸುತೂತ್ರವಾಗಿ ನಡೀತಾ ಇತ್ತು ಅಲ್ಲಿ ಟೆಂಪಲಲ್ಲಿ ಒಳಗಡೆಯವರು ಆದರೆ ಮಾತ್ರ ಬೇರೆಯವ್ರನ್ನ ಬಿಡೋದಕ್ಕೆ ಅವಕಾಶ ಆಗುತ್ತೆ ಈ ಥರ ಒಳ್ಳೆಯ ಬಂದೋಬಸ್ತ್ ಏರ್ಪಾಟ್ ಮಾಡಿ ಯಾವುದೇ ಇನ್ಸಿಡೆಂಟು ನಡೆದಿರಲಿಲ್ಲ ಬಟ್ ಇಲ್ಲಿ ಮುಖ್ಯ ಭಾಗದಲ್ಲಿ ಸ್ಥಳೀಯರು ಇರುವಂಥ ಬಾಲದ ಗೇಟಲ್ಲಿ ಸಿಕ್ಕಾಪಟ್ಟೆ ನೂಟು ನೂಕು ನುಗ್ಗಲು ಆಗ್ತಾ ಇರುವಾಗ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಅವ್ರನ್ನೆಲ್ಲರೂ ಪರಿಸ್ಥಿತಿ ಹಟ್ಟಿಗೆ ತಗೊಂಡು ನಿಲ್ಲಿಸಿದ್ದಾರೆ ಆ ಸಂದರ್ಭದಲ್ಲಿ ಇನ್ನೊಬ್ಬ ಕಾನ್ಸ್ಟೇಬಲು ನಮ್ಮ ಜಿಲ್ಲೆಯವರೇ ಅವರು ಬಟ್ಟೆ ಹಾಕಿಲ್ಲ ಅವರು ಅಂತ ಗೊತ್ತಿರಲಿಲ್ಲ ಅವರು ಆ ಲೇಡಿ ಕಾನ್ಸ್ಟೇಬಲ್ಗೆ ಏಕವಚನದಲ್ಲೆಲ್ಲ ಸಂಬೋಧನೆ ಮಾಡಿದ್ದಾರೆ ಪಬ್ಲಿಕಲ್ಲಿ ಅಂತ ಹೇಳಿ ಆ ಲೇಡಿ ಕಾನ್ಸ್ಟೇಬಲು ಅವರು ಅವ್ರಿಗೆ ನೀವು ಆ ಥರ ಮಾತಾಡಬಾರ್ದು ಅಂತ ಹೇಳಿ ರಕ್ಷಣೆಗೆ ಹೇಳಿದಾಗ ಪಿ ಎಸ್ ಐ ಗೋಕರ್ಣ ಕಾದರಪಾಶೆ ಅವರು ಹೋಗಿ ಅವರಿಗೆ ಪೊಲೀಸ್ ಈ ಥರ ವರ್ತನೆ ಮಾಡಬಾರ್ದು ಅಂತ ಹೇಳಿ ತಿಳಿ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋಂಥ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗಿದೆ ಈ ವಿಷಯದ ಬಗ್ಗೆ ಈಗಾಗಲೇ ನಾನು ಡಿ ಎಸ್ ಪಿ ಭಟ್ಕಳ ಕಡೆಯಿಂದ ವಿಚಾರಣೆಗೆ ನಾನು ಆದೇಶ ಮಾಡಿದ್ದೇನೆ ವಿಚಾರಣೆ ನಡೆಯುತ್ತೆ ಬಟ್ ಕೆಲವು ಪತ್ರಿಕೆಗಳಲ್ಲಿ ಸೋಷಿಯಲ್ ಮೀಡ್ಯಾಗಳಲ್ಲಿ ಇದಕ್ಕೆ ಕೋಮು ಬಣ್ಣ ಹಚ್ಚೋದು ಪೊಲೀಸ್ ಜಗಳದಲ್ಲಿ ತಿರುಚಿ ಬಿಟ್ಟು ಹೇಳೋದನ್ನೆಲ್ಲ ನಾನು ಗಮನಿಸಿದ್ದೇನೆ ವಾಸ್ತವಾಂಶ ಬಂದಾದ ನಂತರ ಯಾರು ತಪ್ಪು ಮಾಡಿದ್ರು ಆಮೇಲೆ ಕ್ರಮ ಜರುಗುತ್ತೆ ಅಲ್ಲಿಗಂಟ ಗಂಟ ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡೋದು ಪತ್ರಿಕೆಗಳಲ್ಲಿ ಸುಳ್ಳು ಸುದ್ದಿಗಳ ಮೇದನ್ನು ತಾವು ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ